Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನೆ ಎನ್ನೊಂದುಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದು ಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಜಿಯಾನನ ಸ್ಕೂಲುಗು ಬುಡ್ದು ಬತ್ತೆ ಬತ್ತಿ ಬೊಕ್ಕದೆ ಎನ್ನ ಕೆಲಸ ಶುರು. ಫೋನಾಗಿ ಅಡ್ಪಾರ ಆದಿತ್ತಿಜ್ಜಿ ಜಿಯಾನ್ ಲಕ್ಕಿದನ ಲೇಟ್ ಬೊಕ್ಕ ಲಕ್ಕಿ ಬೊಕ್ಕ ಹೋಮ್ ವರ್ಕ್ ಆಗ್ ಮೀಪವನ ಪೂರ ಇತ್ತನತೆ ಐಕ್ಕೋಸ್ಕರ ಬೊಕ್ಕ ಅರ್ಜೆಂಟ್ ಅರ್ಜೆಂಟ್ ಅರ್ತನಲ ಸರಿ ಆಪುಜಿ ಪಂಡೆ ಸುರುಕು ಆಯನ ಸ್ಕೂಲು ಬುಡ್ದು ಬತ್ತದ ಆಯನ ಪೂರ ಗೊಬ್ಬುನೆಲೆನ್ ಪೂರ ದೆತ್ತದು ಇತ್ತೆ ಅಡ್ಪಾರ ಅಂದ್ ಪಿದಾಡ್ನಿ. ಸುರು ಬತ್ತದ ರಡ್ಡ್ ವನಸ್ ಮಲ್ತೆ ದಾಯೆ ಪಂಡ ಎಂಕ್ ಬಡವು ಜೋರ ಆವೊಂದಿತ್ತುಂಡು ಕಾಂಡೆ ದಾಲ ತಿಂದೆಲ ಇತ್ತಿಜ್ಜಿ ಆನಿನಿ ಬೊಕ್ಕ ವನಸೆ ಮಲ್ಪುಗ ಪಂದ್ ಅಂಚ ಬತ್ತನಾಲ್ ಕೈಕಾರ್ ದೆಕ್ಕುದು ವನಸಿಗೆ ಕುಲ್ಯೆ. ಐರ್ದ್ ಬೊಕ್ಕ ಇತ್ತೆ ಅಡ್ತೊಂದುಲ್ಲೆ ಒಂತೆ ಶಕ್ತಿ ಬತ್ತನತೆ ಅಂಚ ಬರ್ಸಲ ಬರೊಂದಿತ್ತುಂಡು ಬನ್ನಗಲ ಬರ್ಸ ಇತ್ತುಂಡು ಒಂತೆ ಎಂಕ್ಲೆಗ್. ಕಿನ್ನಿ ಕಿನ್ನಿ ತುಲೆ ತಿಲೆ ತುಲೆ ಚೂರು ಬಲ ಬೈದಣ ಐಕ್ ನನ ಒಂಜಿ ವಾರಡ್ ಪಿದಯಿ ಬರು ಬೊಲ್ದು ಕಲ್ಲರ್ಡ್ ಆಪುನ ಅಂದೊಂದು ಒಂದ್ ರಡ್ಡ್ ಅಲ್ಲ ಅಲ್ಲ ಎದುರು ಬತ್ತನಿತ್ತೆ ಪಿದಯಿ ಬರ್ರ ತೂಪು ನಾವು ಐಕ್ ಓಲ ಬಂಜಿಗೆ ಯಾವು ಜೈ ನಂದು ಗೊತ್ತಾವೊಂದಿಜ್ಜಿ. ಮೊಕಲೆಂತನೆ ಓ ಮೂಲ ಸರ್ಕಸ್ ಮಲ್ತೊಂದು ಕಿನ್ನಿ ಬುಲ್ತೊಂದುಂಡು ಏನೇಕಂದು ಗೊತ್ತಾವೊಂದಿಜ್ಜಿ ಎಂಕ್. ಐಕೊಲ ಬಂಜಿಗೆ ಯಾವುಜ ಏನಂದು ಗೊತ್ತಾಪುಜಿ. ಇತ್ತೆ ಸದ್ಯ ಒಂಜಿ ವಾರೊಡು ಪಿದಯಿ ಬರು ನನ ಪಿದಯಿ ಬರ್ರ ಪಂಡ ಐಕಿತ್ತೆ ದಾಲ ಮಲ್ಪೊಡಾವು ಎದುರುಡು ದಾಲ ದೀದ್ ದಾಯೆ ಪಂಡ ಬ್ಯಾಲೆನ್ಸ್ ಆಪುಜ ಈ ಪಕ್ಕಿದಲೆಕ ಐಕ್ ರಾವ ರಾವ ಅಂದ್ ಇತ್ತೆ ಏತ್ ಒಂಜಿ ಹದಿನೈದು ದಿನ ಏನಂತೆ ಐಕ್ಕೋಸ್ಕರ ಅಂಚ ಐಕ್ ಜಿಯನ್ನ ಪೊಪ್ಪ ಪನೊಂದಿತ್ತೇರು ಮುರಾಣಿ ಏನ ಪಂಡ ಐಕ್ ಟ್ರೈನಿಂಗ್ ಕೊರ್ರಂಗೆ ನಾನು ಎಂಕ್ಲೆನ ಪಕ್ಕಿಲೆಗ್ಲ ಟ್ರೈನಿಂಗ್ ಕೊರ್ರುಂಡು ಕೈಕ್ ಪೂರ ಬರ್ಪುಲೆಕ ಅಂಚ ಮೊಕಲ್ನ ನೀರೇ ಚೇಂಜ್ ಆತನು ಮೊಕುಲು ಉಲ್ಲೇರ ಇಜ್ಜ ಅಂದ್ ಗೊತ್ತಾಪುಜಿ. ಆತ್ ನರಕ ಮಲ್ಪುಂಡು ಫುಡ್ ಒಂಚೂರು ಜಾಸ್ತಿ ಪಾಂಡ ನರಕನೆ ಮಲ್ತ ಮಲ್ಪ ದೀಪುಂಡು ಮೀನು ಐಕ್ ಒಂತೆ ದಿನ ಇಪ್ಪಾಡಂದು ಒಂದು ಈತ್ ಮಲ್ಲ ಟ್ಯಾಂಕಿಲ ದೆತ್ತ್ ದೆಪ್ಪುನು ಪಂಡ ಮಲ್ಲ ಸಾಹಸದ ಕೆಲಸ ಆಪುಂಡು ಅಂಚ. ಇನಿ ಕಾಂಡೆಡ್ದ್ ಬರ್ಸಾನೆ ಬರ್ಸಾನೆ ಬರ್ಸ ಅಂಚ. ಮುರಾಣಿ ಕಮೆಂಟ್ ಬೈದಂಡ ಎಂಕ್ ದಾದ ಪಂಡ ಇರ್ ತುಳು ಚಾನಲ್ಡ್ welcome back ಪನ್ಪಾರ್ ಪಂದ್ ಎಂಕ್ ಸುರುಡ್ದು ಬೊಕ್ಕ ಅಭ್ಯಾಸ ಆದ್ ಪೋತುಂಡು ಪಂದ್ ಪಂದ್ welcome back to my YouTube channel ಅಂದ್ ಇನ್ನ ಚೇಂಜ್ ಮನ್ಪರ ಅಂದ್ ದಾಯೆ ಪಂಡ ತೈನ್ welcome back to my YouTube channel ಪಂದ್ ಕಲ್ಪರ್ನ ಸಾಧಾರಣ ಒಂಜಿ ವಾರ ದೆತ್ತೊಂದೆ. ನಿಕ್ಲೆಗೆ ಗೊತ್ತಿಪ್ಪು ಯೂಟ್ಯೂಬ್ ಪಂಡಿ ಬೊಕ್ಕ ಅಟ್ಲೀಸ್ಟ್ ಒಂದ್ ಚೂರು ಚೂರು ತಪ್ಪಂಡಲ ಇಂದೆರ್ತ್ ಬತ್ತನಾಕ ಮಸ್ತ್ ಜನ ಇಪ್ಪೆರ್ ಐಕ್ಕೋಸ್ಕರ.
ಮುರಾಣಿಯಪ್ಪ ಅಲ್ಲಿ ಮುರಾಣಿ ಒಂಜಿ ವೀಡಿಯೋಡು ಯಾನ್ ಉನ್ಗೆಲ್ ಮೀನಂದು ಪಾಡ್ದೆನು. ನುಂಗೆಲ್ ಮೀನು ಪಾಡ್ನ ಬುಡ್ದು ಯಾನ್ ಉನ್ಗೆಲ್ ಮೀನು ಪಾಡ್ದೆನು. ಅವು ಪನ್ ಬರೆಪುನ ಒಂದೆಟ್ಟು ಅವು ಉನ್ಗೆಲ್ ಮೀನು ಉಂಗೆಲ್ ಮೀನಿಂದ ಅದು ಅಂಚ ಉನ್ ಉನ್ಗೆಲ್ ಅಂದ್ ಪಾಡ್ದೆನು. ಪಂಡ ಹೂ ಪಾಡ್ದೆನು ಅಡೆ ನೂ ನಾ ಪಾಡೋಡತೆ ನುಂಗೆಲ್ ಮೀನಿಂದು. ಐನ ಅಪಗನೆ ಹೆಂಗೆ ಕಮೆಂಟ್ ಬೈದೇನೆ ಉಂಗೆಲ್ ಮೀನು ಅತ್ತು ನುಂಗೆಲ್ ಮೀನಿಂದ. ಅಂಚ ಮಸ್ತ್ ಜಾಗೃತಿ ಇಪ್ಪೊಡಾಪುಂಡು. ಸಬ್ಸ್ಕ್ರೈಬ್ ಮಲ್ಪುಲೆ ಪಂದ್ ಕಲ್ಪರ್ಲ ಸಾಧಾರಣ ದಿನ ದೆತೊಂದೆ ಅವು ಪೂರ ಕಲ್ತದಾದೆ ಯಾನ್ ವೀಡಿಯೋ ಮಲ್ಪರೆ ಶುರು ಮಲ್ದೆನೆ. ಅಂಚ ಚೇಂಜ್ ಮಲ್ಪರ ಆಪುಜಿ. ತುಳು ಚಾನಲ್ ಯಾನ್ ತುಳುವೆ ಪಾತೆರುವೆ, ಅಟ್ಲೀಸ್ಟ್ ಫಸ್ಟ್ ಒಂಜಿ ರಡ್ಡ್ ಇಂಗ್ಲೀಷ್ ಪಂಡ ದಾಲ ಆವಂದತೆ. ಅಂಚ ಪೂರ ಜನತೆ ಈರ ನಿಕುಲೆ ತೂವೊಲಿ ಪೂರ ಜನ ಲಂಚೆನೆ. ಏನ ಪಂಡ ಅಕಲ್ನ ಅಕಲ್ನ ಚಾನಲ್ ತೂಲೆ ಇಂಗ್ಲೀಷ್ ಯೂಸ್ ಮಲ್ಪೇರು. ತುಳು ಚಾನಲ್ ಆಡ್ ಕನ್ನಡ ಚಾನಲ್ ಅಂದಿತ್ತುಂಡಲ ಅಕುಲು ಇಂಗ್ಲೀಷ್ ಯೂಸ್ ಮಲ್ಪೇರು, ಇಂಗ್ಲೀಷ್ ಪಾತೆರ್ವೇರು. ಅಂಚ ದಾಲ ತಿನ್ಕಂದ್ ಮನಸಾಪುಂಡು ದಾದ ತಿನ್ಪುನು ಅಂದು ಎನ್ನು ಪೂರ ಅರ್ತದು ಪೂರ ಸೈಡ್ ದೀದ್ನಿ ನನ್ನ ಬಯ್ಯಡ್ ಪೂರ ಒರೆಸ್ ದೇರೆ ದೀಪ ದೀರಂಡ ಅಂಚ ತೂಕ ಏನ ವೀಡಿಯೋ ಮಲ್ಪರ ಆಪುಂಡು. ಸ್ಕೂಲ್ ಉಡ್ಲ ಬತ್ತ ಬೊಕ್ಕ ಯಾನ್ ಜೆತ್ತನು ಭಯಂಕರ ಒಂದು ಲೆತ್ತಣತೆ ಅಂಚ ನಿದ್ರೆಲ ಬರೊಂದಿತ್ತಣ. ಅಂಚ ಒಂತೆ ಜೆತ್ತೆ ದಾದನ ನಾಲ್ಕು ಗಂಟೆ ಆನ ಎಚ್ಚರಿಕೆ ಆಪುಂಡು. ಬೊಕ್ಕ ಸ್ಕೂಲ್ ಪೂರ ಪಾರೆ ಇತ್ತನ್ ಪಂಡ ಎಂಕ್ ಮಸ್ತ್ ಗಟ್ಟಿಡ್ ನಿದ್ರೆ ಅನ್ಪರ ಪೋಪುಜಿ ಯಾನ್. ದಾಯೆ ಪಂಡ ಜಿಯಾನ್ ಬೊಕ್ಕ ಅವ್ಲೆ ಒರಿವೆ ಜಿಯಾನ್ ಒರಿಯೆ ದಾಯೆ ಪಂಡ ಅಕ್ಕ ಅಲ್ಲೇರು ಆರ್ ನೆಟೆನತೆ ಬರ್ಪುನು ಒಟ್ಟಿಗೆ ಪೋಪುನು ಎಂಕುಲು. ಅಂಚ ಆರ್ ಬತ್ತೆರ್ಡ ಗೊತ್ತಾಪುನು ಎಂಕ್. ಇತ್ತೆ ಸ್ಕೂಲ್ ಉರ್ದು ಬತ್ತದು ಇನಿ ಟ್ಯೂಷನ್ ಇಜ್ಜಿ ಚಾ ಪರ್ಕಂದ್ ನೀರ್ಲ ಬರ್ಪುನ ಟೈಮ್ ಆಂಡ್ ಎಂಕ್ ಪಂಡ ಎಂಕ್ ಕೊರ್ಪುನ ಟೈಮ್ ಆಂಡ್. ಅಂಚ ಇತ್ತೆ ರೇಟ್ ಒಂಜಿ ಚಾ ಮೆಚ್ಚ ಬೆಚ್ಚ ಚಾ ಪರಂಡ ಎಡ್ಡೆ ಆಪುಂಡು. ಬೊಕ್ಕ ಏನ ಪಂಡ ಮನಸ ಒಂದುಂಡು ಕಡ್ಲೆ ಉಂಡು ಕನತಿತ್ನ ಮಸ್ತ್ ದಿನ ಆಂಡ್ ಕನತೀದ್ ಕರಿ ಎಂತ ಪೊತ್ಪುಗಂದ್ ಎನ್ನುನು. ಬೊಕ್ಕ ಒರೊರ ಉದಾಸೀನ ಆಪುಂಡು ಇತ್ತೆ ಪೊತ್ತೊಂದು ಕುಲ್ಲೆಂಡ ನೀರುಗು ನೀರಿಗೆ ಲೆಪ್ಪೆರತೆ ಬಂಗ ಆಪುಂಡು ಐಕ್ಕೋಸ್ಕರ ಬೊಕ್ಕನೆ ನನ ಪೊತ್ಪುಗ ಅಂದ್ ವರ್ಷ ಬನ್ನಾರ ರಡ್ಡ್ ಬಾಯಿಗ್ ಪಾಡ್ರೆ ಆಪುಂಡು. ಇಂಚನೆ ತಿಂಡ್ರೆ ಬಲ್ಲಿ ಅತೆ ಪಿತ್ತ ಆಪುಂಡು. ಕಶ್ ಮಲ್ಪಾರ್ಲ ಉಂಡು ಬಯ್ಯಗಂಡ ತೌತೆ ಕಶ್ ಮಲ್ಪೊಡುಂಡು. ರಡ್ಡ್ ದಿನಕ್ ಬರ್ಪುಂಡತೆ ಇನಿ ಶನಿವಾರ ಎಲ್ಲೆ ಐತಾರ ರಡ್ಡ್ ದಿನಕ್ ಬರ್ಪುಂಡು. ಬೊಕ್ಕ ಎನ್ನ ಒಂದು ಒಂತೆ ಪೇರು ಒರಿದೆನ್ ಒಂದು ಮುರಾಣಿ ಕನದೆನ್ ಇಂಚಿತ್ನ ಒಂದು ಪೇರು ಇತ್ತಿಜಿ ಅಮೂಲ್ ಪೇರು ಇತ್ತಿಜಿ ಇಂದೊಂದು ಪೇರು ಪತ ಇದ್ದೇನೆ. ಎಂಕು ಗೊತ್ತುಜ್ಜಿ ಎಂಕ್ ಏರ್ಲ ಕಮೆಂಟ್ ಮಂತ್ ಪಲ್ಲೆ ಒಂದು ಪೇರ್ ರಡ್ಡಲ ಒಟ್ಟಿಗೆ ಪಾಡೊಲಿ ಅಂದ್ ಚಾಕ್. ಎಂಕ್ ಏರ ಪನ್ಪುನ ಕೇಂದೆನೆ ಪೇರ್ ಪಾಡ್ರ ಬಲ್ಲಿಯ ಗೊತ್ತುಜ್ಜಿ ಎಂಕ್ ರಡ್ಡ್ ಪೇರ್ ಒಟ್ಟಿಗೆ ಮನ್ಪರ ಬಲ್ಲಿಂದ್. ನಿಕ್ಲೆಗ್ ಏರೆಗ್ಲ ಗೊತ್ತಿತ್ತನೆ ಎಂಕ್ ಕಮೆಂಟ್ ಮಲ್ತ್ ಪಲ್ಲೆ. ಒಂದು ನಂದಿನ್ ದಕ್ಲೆನ ನಂದನ್ ಒಂದು ಅಕ್ಲೇನ ಒಂದು ಅಮೂಲ್ದಕ್ಲೇನ ನಿಕಲ್ ಪಲ್ಲೆ ಎಂಕ್ ಕಮೆಂಟ್ ಮಲ್ತೆ ರಡ್ಡ್ ಪೇರ್ಲ ಮಿಕ್ಸ್ ಮಲ್ಪೊಲಿ ಅಂದ್. ದಾಯೆ ಪಂಡ ಇದು ಊರುಡು ತುಲು ಡಿಪ್ಪೋ ಪೂರ ನಮ್ಮ ಪೇರು ಒಂಜೆಕ್ಕೆ ಕೊರ್ಪುಜಾನೆ ಪೂರ ಪೆತ್ತಲೆದ ಪೇರ್ಲ ಒಂಜೇ ಒಂಜೇ ಡಿಪ್ಪೋ ಕೊರ್ಪುಜಾನೆ ಅಂಚ ಗೊತ್ತುಜಿ. ಕಮೆಂಟ್ ಮಲ್ಪಲೆ ಎಂಕ್. ಐಕ್ಕೋಸ್ಕರ ಒಂದು ಪಾಡ್ಜಿ ಒಂದು ಬೇತೆನೆ ದಿಯೆ ನನ್ನ ಎಲ್ಲ ನಿಮಿ ಒಂತೆ ಚಾ ಮಲ್ಪುನಾಗ ಐಕ್ ಪಾಡ್ಗ ಬಂದು. ಮೆಲ್ಲದಿಲ್ಲ ಸೌಂಡ್ ಮೆಲ್ಲದಿಲ್ಲ ಸೌಂಡ್ ಮೆಲ್ಲದಿಲ್ಲ. ಮೂಲು ಮೂಲು ಸೈಡ್ ಎಂಕುಲ್ಲ ಚಾ ಮಲ್ತ ಚಾ ಮಲ್ತದು ಚಾ ಪಾತ ಬತ್ತ ಮೂಲು ಚಾ ತಟ್ಟಲ್ ದಾದ ತಿನ್ಪುನು ಎಂಕ್ ಬಿಸ್ಕೆಟ್ ಬೊರ್ಚಿ.
ಇಲ್ಲ.
ಒಂದು ಒಂದು ಗುಜ್ಜೆದ ಗುಜ್ಜೆ ಅಂತ ತಿಂದ್ರೆ ತಿಕ್ಕದಿಜ್ಜಿ ಈ ಸರ್ತಿ ಬೊಂಬಾಯಿಡಾಡ್ ಊರುಡು ಒಂಜಿ ಸರ್ತಿ ತಿಂತೆ ಎದಕ ತಿಕ್ಕದಿಜ್ಜಿ ಗುಜ್ಜೆದ ಒಂದು ತಿನ್ನೊಂದಿಲ್ಲ ಇನ್ನ ಚಿಪ್ಸ್ ಲೆಕ್ಕ ಮಲ್ಪೆರ ತಾವು.
ಕ್ರೀಮ್ ಉಂಡು.
ಹ್ಮ್
ಬಚ್ಚಕ.
ಅರ್ಧ ಜೀವನ ಬುಕ್ಕನೆ ಖಾಲಿ ಮಲ್ದೇರ ಕುಡೊಂದು ಅರ್ಧ ಒರಿದುಂಡು. ಅದು ಎಂಕ್ಲ ಇಷ್ಟ ಅರೆಗ್ಲ ಇಷ್ಟ. ಒಂದು ಕ್ರೀಮ್ ತಿನ್ಪುನ್ ಮಾತ್ರ ಆತ ಜಿಯಾನ್ ಕ್ರೀಮ್ ಮಾತ್ರ ತಿನ್ಪುನ ಬಿಸ್ಕೆಟ್ಲ ತಿನ್ನೋಡಾಯ್ತ. ನಾವು ಟಿಫಿನ್ ಪಂಡ ಮಾತ್ರ ಖಾಲಿ ಆಪುಂಡು. ಇನ್ನು ಟಿಫಿನ್ ಪೂರ ತಿಂದಾರೇರು ಎದುರು ಬಲೆ. ಹ್ಮ್ ಒಂದು ಬಾರಿ ರುಚಿ ಆಪುಂಡು. ಎಂಚ ಮಲ್ಪುಂಡು ಗೊತ್ತಿಜ್ಜಿ ನಮಕ್. ಗೊತ್ತಿತ್ತಂಡ ಇಟ್ಟೈತೆ ಮಸ್ತ್ ಮಲ್ತುದಿಯೋಲು ಕಾಯಿ ಗುಜ್ಜೆ ಹೊರತು ನಾವು. ಎಂಕ್ಲೆಗ್ ಟೈಮ್ the ಹಿಸಾಬು ನೀರು ಕೊರ್ಪುಂಡು. ಅಂತ ಐನರೆಕ್ ನೀರು ಕೊರಿಯೆರ್ ಆಜಿ ಐವತ್ತೈನಕ್ಕೆ ಪಿರ ಕೊರೊಡು. ಒರೊರ ಆಜಿ ಐವಗೆ ಪಿರ ಕೊರೊಡು ಆಪುಂಡು ಪಂಡ ಇರುವ ನಿಮಿಷ ಒರೊರ ಇರತ್ತೈದು ನಿಮಿಷ ದೆತ್ತೊಂಡ್ರೆ ಪನ್ಪೆರ್ ಅಂಚ. ಇನಿ ಇರತ್ತೈದು ನಿಮಿಷ ದಾಯೆ ಪಂಡ ನೀರು ಬೇಗ ಬೈದ್ರತೆ ಅಂಚ. ನೀರು ಲೇಟ್ ಬತ್ತಂಡ ಎಂಕ್ಲೆ ಲೇಟ್ ದೆತ್ತೊನ್ರ ಲೇಟ್ ಪಂಡ ಕಮ್ಮಿ ದೆತ್ತೊನ್ರ. ಯಾನ ಚಾ ಪರ್ದು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಲೇಟ್ ಜೋರು ಬರ್ಸ ಬರೊಂದುಂಡು. ಪೂರೆಗ್ಲ ನೀರು ಜಿಂಜ ದಾಯೆ ಪಂಡ ಎಲ್ಲ ಕುಂಟು ಪೂರ ಅರ್ಪರ ಬೋಡಾಪುಂಡು ಪಂದ್ ನೀರು. ಇಂಚ ಎಲ್ಲ ಚಾ ಮಾತ್ರ ಅರ್ಪೆಡ ಒರಿದು ಐಕ್ ಪೂರ ನೀರು ಬೊಗೊನಿಲೆ ಪೂರ ಜಿಂಜಾಡ ಆಪುಂಡು ಎಲ್ಲ ಐತಾರಣ್ಣ ಜಿಯಣ್ಣ ಪೊಪ್ಪಲೆ. ಹಾ ನೈ ಪಾಜುಡು ಪಾತೆರೊಂದು ಇಪ್ಪುನಗ ಏರಾಂಡಲ ನೀರು ಬರ್ತೇರು ಅಂಚ ಬೊಕ್ಕ ತಿಕ್ಕುವೆ. ದಾಯೆ ಪಂಡ ಫುಲ್ಲ ಒಂದುಂಡು ವೇಸ್ಟ್ ಆಪುಂಡು ಬರ್ತೈತೆ ನೀರು ಐಕ್ಕೋಸ್ಕರ. ಎನ್ನಲ ನೀರಾಂಡ್ ನೀರು ಮಿತ್ತದಕ್ಲೆ ಕೊರ್ದು ಬರ್ತೇನೆ. ಮಸ್ತ್ ಜೋರು ಬರ್ಸ ಬರೋದು ಚಂಡ್ ಚಂಡೆ ಒಂದು ಪೋಯಿನ ಅಂಚ ಇತ್ತೆ ಒರೊರ ನೀರು ಮಿತ್ತ್ ಪೋಯಿಜಿಂಡ ತಿರ್ತಿರ್ದು ಲೆಪ್ಪೇರು ಕಾಕ್ ಬಂದ್ ಮಲ್ದಾರ ಇಜ್ಜ ಅಂದ್. ಅಂಚ ಅವಂತೂ ಓಡಾಪುಂಡು ಕಾಕ್ ಒಂಜಿ ಸರಿ ಬಂದ್ ಮಲ್ಪೊಡಾಪುಂಡು ಅಂಚ. ಹಾ ಫ್ರೆಂಡ್ಸ್, ಇನಿತ ಏನಲ್ಲಿಜ್ಜಿ ವೀಡಿಯೋ ರಡ್ಡ್ ದಿನ ಗ್ಯಾಪ್ ಕೊರ್ದಿತ್ತೆ ಅಟ್ಲೀಸ್ಟ್ ಇನಿ ಒಂಚೂರು ವೀಡಿಯೋ ಮಲ್ಪುಗ ಅಂದ್ ಮಲ್ತೊಂದುಲ್ಲೆ. ಏನಡಿ ಏತಾಪುನಾತ್ ಮಲ್ತೊಂದುಲ್ಲೆ ವೀಡಿಯೋ. ಫಸ್ಟ್ ಬಯ್ಯಡ್ ಮಲ್ಪೆ, ಬಯ್ಯಡ್ ಪಂಡ ತಾಂಡ್ ಬಯ್ಯ. ನಾನು ಅವತ್ತು ಜಿಯಾನು ಹೋಮ್ ವರ್ಕ್ ಕೊರ್ದು ಆಯ್ತು ಬೊಕ್ಕ ಯಾನ್ ಕಶ್ ಮಲ್ಪರ ಪೋಪೆ. ಅವೇ ಕಲ್ತ ಕಶ್ ಮಲ್ಪೆ ಅಂದ್ರೆ ರಡ್ಡ್ ದಿನ ಬರ್ಪುನ ಐಕ್ಕೋಸ್ಕರ ಮಂಡೆಲ ಚಂಡಿ ಆಗ ಅಂಚ. ಈ ಪಕ್ಕಿಲೇನ ಕಿರ್ಕಿರಿ ಕಿರ್ಕಿರಿ ಕಿರಿ ಉಂಟತೆ ಒಂಜಿ ಮನ್ಪಂದೆ ಕುಲ್ಲುನೆ ಇಜ್ಜಿ ಒಂದಾತ ನಂಗೆ ಶುರು ಮಲ್ಪ. ರಾತ್ರಿ ಅಂಚೆನೆ ರಾತ್ರಿ ಇಡೀ ರಾತ್ರಿ ಬೊಬ್ಬೆ ಪಾಡೊಂದು ಇಪ್ಪುಂಡು. ರಾತ್ರಿ ಅವು ಕಿನ್ನಿ ಪಕ್ಕಿ ಉಂಡತೆ ಅವು ಬೊಬ್ಬೆ ಪಾಡ್ನ ಇಪ್ಪು ಪಗೆಲ್ಡ್ ಮಕ್ಕಳು ಜೊತೆ ತಿಂತಲೆ ಬರ್ಸೋಗು ಚಳಿಕ್. ಅಕುಲು ಮಾತ್ರ ಶಾಂತ ಐತೆ, ಅಕಲ್ನ ತೊಂದರೆ ಇಜ್ಜಿ. ಪಿದಯಿ ಬರ್ಪುಜೆರ್ ಅಕುಲು, ಅಕುಲು ಉಲ್ಲೆರ್ ಇಜ್ಜ ಅಂದ್ ಗೊತ್ತಾಪುಜಿ. ಒಂಜಿ ಫುಡ್ ತಿಂದ ಪಿದಯಿ ಅರ್ಪ ಗಿರಿಕೊಂತುಲೆ ಒಂಜಿ ನಿಮಿಷ ತೂಲೆ, ಒಂಜೇ ಕಣ್ಣು ತೂಪುನು ಮಿತ್ತದ ಅಕ್ಲೆನ್ ಪಿದಯಿ ಬರ್ರ ಬುಡ್ಪುಜೆರ್ ಮೊಕುಲು ರಡ್ಡ್ ಜನ. ಐಕ್ ಅಕುಲು ಉಲಾಯೆ ಕುಲ್ಲುನು. ಇದರಿಂದ ಸಪ್ರೇಟ್ ಗೂಡು ಮಲ್ತಂಡ ಎಂಕುಲು ಪಿದಯಿ ಕುಲ್ಲೊಡಾವು, ಬೊಕ್ಕ ಪಕ್ಕಿಲೆದ ಪಕ್ಕಿಲೆ ನನೆ ಗೂಡು ಉಲಾಯಿ ಪೂರ ದಿಯೋಡಾವು. ಎಂಕ್ಲೆ ವಲ್ಲ ಪಿದಯಿ ಪಿದಯಿ ಜಾಗ ಮಲ್ತ್ ಕುಲ್ಲೊಡಾವು. ದಾಯೆ ಪಂಡ ರಡ್ಡೆ ಇತ್ತುದೆ ತೂಲೆ ಆಟಾಗಲ ಜಾಗ ಉಂಡು. ಏಪಲ ಪಿದಯಿ ದೀಪುನು ಬರ್ಸ ಅತೆ ಗಾಳಿ ಬೊಲ್ಲ ಬರ್ಸ ಬರ್ಪುಂಡು. ಹಾ ನೀರು ತಿಕ್ಕಂಡ ಪಕ್ಕಿದ ಗೂಡು ತಿರ್ತು ಬೂರು ಐಕ್ಕೋಸ್ಕರ ಅಂಚ. ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿ ವೀಡಿಯೋ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.